ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮಗೆ CET rank ತೆಗ್ದಿರೆ ನಿಮ್ಮ ಕಾಲೇಜ್ ಕೊಡಬೇಕು ಮತ್ತು ಪ್ರತಿಯೊಂದಕ್ಕೂ ನೀವು ಯಾವ ಥರ ಚೆಕ್ ಮಾಡೋದು ಆನ್ಲೈನಲ್ಲಿ 2024ರಲ್ಲಿ CET ನೀವು ಬರೆದ ಎಕ್ಸಾಮ್ ಬರೆದಿದ್ರೆ ಯಾವ ಥರ ಚೆಕ್ ಮಾಡೋದು ಅನ್ನೋದ ನಾ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಪೂರ್ತಿ ಕೊನೆ ತನಕ ನೋಡಿ. ಗೂಗಲ್ಗೆ ಹೋಗಿ ಇಲ್ಲಿ KCET result 2024 link ಅಂತ ಟೈಪ್ ಮಾಡಿ ಎಂಟರ್ ಮಾಡಿದ್ರೆ ಈ ಥರ ಓಪನ್ ಆಗುತ್ತೆ ನೋಡಿ. ಕಾಮನ್ ಎಂಟ್ರೆನ್ಸ್ ಟೆಸ್ಟ್ 2024 ಅಂತ ಇದ್ರ ಮೇಲೆ ಕ್ಲಿಕ್ ಮಾಡಿ ಈ ಥರ ಓಪನ್ ಆಗುತ್ತೆ. ಇಲ್ಲಿ ನಂಬರ್ ಎಂಟ್ರಿ ಮಾಡಬೇಕು, ರಿಜಿಸ್ಟರ್ ನಂಬರು. ಇಲ್ಲಿ CET register number entry ಮಾಡಿ ಮತ್ತು ಇಲ್ಲಿ ನೇಮು ಬಿಗ್ ಲೆಟ್ರಲ್ಲಿ 4 ಲೆಟ್ರ್ ಇರಬೇಕು. ಸಬ್ಮಿಟ್ ಅಂತ ಕೊಡಿ. ನೋಡಿ, ಈ ಥರ ಓಪನ್ ಆಗುತ್ತೆ ನಿಮ್ಮ ರಿಸಲ್ಟು. ನಿಮ್ಮ ಹೆಸರು ಬಂದೈತೆ, CET number ಐತೆ, ನೀವು ಎಷ್ಟೇ ರ್ಯಾಂಕು ಅನ್ನೋದು ಇಲ್ಲಿ ಕೊಟ್ಟವ್ರೆ, ನೋಡ್ಕೋಬೋದು. ಈ ಥರ ನೀವು ಕಾಲೇಜ್ ಕೊಡೋಕ್ಕೆ ಸಿಂಪಲ್ ಆಗಿ ಜಸ್ಟ್ 1 ಮಿನಿಟಲ್ಲಿ ನೀವು ಡೌನ್ಲೋಡ್ ಮಾಡ್ಬೋದು ನಿಮಗೆ CET rank ಅಂದು ಪ್ರತಿಯೊಂದು. ಇದ್ರ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಅದ್ರ ಮೂಲಕ ಹೋಗಿ ನೀವು ಇದನ್ನ ಡೈರೆಕ್ಟಾಗಿ ಡೌನ್ಲೋಡ್ ಮಾಡ್ಬೋದು ಈ CET register rank ನಂಬರ್ದು. ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ.